PUC ನಂತರ ಮುಂದೇನು? eedina digital ಮಾಧ್ಯಮ ಪ್ರಸ್ತುತಪಡಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಉಮರ್ UH. ಈ ಭಾಗದಲ್ಲಿ ನಾವು PUC science ಅಥವಾ ವಿಜ್ಞಾನ ವಿಭಾಗದಲ್ಲಿ ತೇರ್ಗಡೆ ಹೊಂದಿರುವ ವಿದ್ಯಾರ್ಥಿಗಳಿಗೆ ಏನೆಲ್ಲ ಕಲಿಕೆಗೆ ಅವಕಾಶಗಳಿದೆ ಎಂಬುದನ್ನು ಚರ್ಚೆ ಮಾಡೋಣ. ನೀಟ್ ಬರೆಯುವ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಗೊತ್ತಿರುವುದೇ, MBBS ಮತ್ತು BDS ಮಾಡ್ಬೋದು. ಅದರ ಜೊತೆಗೆ BSc nursing ಕೂಡ ಕಳೆದ ವರ್ಷದಿಂದ ಸೇರ್ಪಡೆಗೊಂಡಿದೆ ನೀಟ್ ಒಳಗಡೆ. ಅದೇ ರೀತಿ ಆಯುಷ್ನ ಕೋರ್ಸುಗಳಾದಂಥ ಆಯುರ್ವೇದ, ಹೋಮಿಯೋಪತಿ, ಯುನಾನಿ ಅಂತ ಕೋರ್ಸುಗಳನ್ನು ಕಲಿಬೋದು. ಆಯುಷ್ ಕೋರ್ಸಲ್ಲಿ ವಿಭಾಗದಲ್ಲಿ 4 ಕೋರ್ಸ್ಗಳಿದ್ದಾವೆ. ನ್ಯಾಚುರೋಪತಿ ಆ್ಯಂಡ್ ಯೋಗ, ಅದು CET ಒಳಗಡೆ ಬರುತ್ತೆ. ಇನ್ನು CET ಪರೀಕ್ಷೆ ಬರೆಯುವವರಿಗೆ ಸಾಮಾನ್ಯವಾಗಿ ಒಂದು ಗೊಂದಲ ಇರುತ್ತೆ, ಏನಂದರೆ CET ಪರೀಕ್ಷೆ ಬರೆಯೋದು ಇಂಜಿನಿಯರಿಂಗ್ ಮಾಡಲಿಕ್ಕೆ ಮಾತ್ರ ಅಂತ. ಬಟ್ CET ಒಳಗಡೆ ಇಂಜಿನಿಯರಿಂಗ್ ಮಾತ್ರ ಅಲ್ಲ. ನಾನು ಇವಾಗಲೇ ಹೇಳಿದಾಗೆ ಆಯುಷ್ನ ಒಂದು course naturopathy and yoga CET ಒಳಗಡೆ ಬರುತ್ತೆ. ಮತ್ತು ಫಾರ್ಮ್ ಸೈನ್ಸಲ್ಲಿ ಅನೇಕ ಕೋರ್ಸ್ಗಳಿದ್ದಾವೆ. BTech biotechnology ಇದೆ, ಅಗ್ರಿಕಲ್ಚರ್ ಇದೆ, ಡೈರಿ ಟೆಕ್ನಾಲಜಿ ಇದೆ, ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಇದೆ. ಅದೇ ರೀತಿ fisheries science, forestry, food science and technology, horticulture engineering, horticulture, sericulture, veterinary science and animal husbandry, ಇವೆಲ್ಲ ಕೋರ್ಸುಗಳು ಫಾರ್ಮ್ ಸೈನ್ಸ್ ಒಳಗಡೆ ಬರುತ್ತೆ. ಮತ್ತು ಈ ಕೋರ್ಸುಗಳನ್ನು ಕಲಿಬೇಕು ಅಂತಾದರೆ CET ಪರೀಕ್ಷೆ ಬರೆದು ಒಳ್ಳೆಯ ರ್ಯಾಂಕನ್ನು ಪಡಿಬೇಕು. ಇನ್ನು ಇಂಜಿನಿಯರಿಂಗ್ ವಿಭಾಗದಲ್ಲಿ ಎಷ್ಟು ಕೋರ್ಸ್ಗಳಿದ್ದಾವೆ ಅಂತ ಕೇಳಿದರೆ ಅನೇಕ ವಿದ್ಯಾರ್ಥಿಗಳಿಗೆ ಗೊತ್ತಿರುವುದಿಲ್ಲ. ಸಾಮಾನ್ಯವಾಗಿ 7-8 ಇಂಜಿನಿಯರಿಂಗ್ ಬ್ರಾಂಚಸ್ ಮಾತ್ರ ಹೇಳ್ತಾರೆ. ಆದರೆ ಇಂಜಿನಿಯರಿಂಗಲ್ಲಿ 42 ಬ್ರಾಂಚ್ಗಳಿದ್ದಾವೆ. ಕಳೆದ ವರ್ಷ ಒಂದು ಬ್ರ್ಯಾಂಚ್ ಸೇರ್ಪಡೆಗೊಂಡಿದೆ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಮೆಷಿನ್ ಲರ್ನಿಂಗ್ ಅಂತ. ಕಳೆದ ವರ್ಷ ತನಕ 41 ಬ್ರಾಂಚ್ಗಳಿದ್ವು. Aeronautical, architecture, automobile, computer, information, biomedical, biotechnology, civil, chemical, civil engineering and planning, ceramic and cement, computer science, construction science, electronics, electrical, electronics and instrumentation, environmental, entrepreneurship, electronics and telecommunication, information science and engineering, industrial engineering, medical electronics, mechanical, mining, marine, manufacturing science, mechatronics, nanotechnology, petrochemical, petroleum, precision manufacturing, polymer science, automation and robotic engineering, aerospace engineering, silk, telecommunication engineering, tool engineering, textile engineering, ಇವೆಲ್ಲವೂ ಕೂಡ ಇಂಜಿನಿಯರಿಂಗ್ನ ಬ್ರಾಂಚ್ಗಳು. ಸೊ ಇಂಜಿನಿಯರಿಂಗ್ ಕಲಿಯಬೇಕು ಅಂತ ಇರುವ ವಿದ್ಯಾರ್ಥಿಗಳು ಮೊದಲಿಗೆ ಮಾಡಬೇಕಾಗಿರುವ ಕೆಲಸ ಏನು ಅಂತ ಹೇಳಿದರೆ, ಇಂಜಿನಿಯರಿಂಗಲ್ಲಿ ಎಷ್ಟು ಬ್ರಾಂಚಸ್ ಇದೆ ಎಂಬುದನ್ನು ತಿಳ್ಕೊಳ್ಳೋದು ಮತ್ತು ಉದ್ಯೋಗಾವಕಾಶಗಳ ಬಗ್ಗೆ ಕೂಡ ತಿಳ್ಕೊಳ್ಳೋದು. ಇನ್ನು CET ಪರೀಕ್ಷೆ ಬರೆದಿರುವವರು ಬಿ ಫಾರ್ಮಾ ಅಥವಾ ಫಾರ್ಮಾ ಡಿ ಮಾಡ್ಬೋದು.
ಬಿ ಫಾರ್ಮಾ 4 ವರ್ಷದ ಕೋರ್ಸ್. ಫಾರ್ಮಾ ಡಿ ಅಂದರೆ ಡಾಕ್ಟರ್ ಇನ್ ಫಾರ್ಮಸಿ, 6 ವರ್ಷದ ಕೋರ್ಸ್. ಇದಲ್ಲದೆ ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸಸ್ ಬೇಕಾದಷ್ಟಿದ್ದಾವೆ. ಈ ಕೋರ್ಸ್ಗಳನ್ನು ಕಲಿಯಬೇಕು ಅಂತಾದರೆ CET ಪರೀಕ್ಷೆ ಬರೀಬೇಕಾಗಿಲ್ಲ. ಇದಕ್ಕೆ ಯಾವುದೇ ಎಂಟ್ರೆನ್ಸ್ ಎಕ್ಸಾಮ್ ಇರೋದಿಲ್ಲ. PUCಯಲ್ಲಿ ವಿದ್ಯಾರ್ಥಿಗಳು ಪಡೆದಿರುವ ಅಂಕವೇ ಮೆರಿಟ್. ಆ ಮೆರಿಟ್ ಮೇಲೆ ಈ ಸೀಟ್ ಅಲಾಟ್ ಆಗುತ್ತೆ. ಪ್ರೈವೇಟ್ ಕಾಲೇಜಲ್ಲೂ ಕೂಡ ಈ ಗೌರ್ಮೆಂಟ್ ಕೋಟಾ ಸೀಟ್ಗಳಿರುತ್ತೆ. KEA, Karnataka examination ಅಥಾರಿಟಿಯವರು ಆನ್ಲೈನಲ್ಲಿ ಇದರ ಕಾಲ್ ಫಾರ್ ಮಾಡ್ತಾರೆ ಅಪ್ಲೈ ಮಾಡಲಿಕ್ಕೆ. ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸ್, ಆಸಕ್ತಿ ಇರುವ ವಿದ್ಯಾರ್ಥಿಗಳು ಅಲ್ಲಿ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಂತರ ಆನ್ಲೈನ್ ಕೌನ್ಸ್ಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. BSc MLT ಇದೆ, ಕಾರ್ಡಿಯಕ್ ಕೇರ್ ಟೆಕ್ನಾಲಜಿ ಇದೆ, ಪರ್ಫ್ಯೂಷನ್ ಟೆಕ್ನಾಲಜಿ ಇದೆ, ಅನಸ್ಥೀಸಿಯಾ ಟೆಕ್ನಾಲಜಿ ಇದೆ, operation theatre technology, imaging technology, radiotherapy technology, neuro science technology, renal dialysis technology, respiratory care technology, optometry, rehabilitation therapy, speech language and hearing, BSc F&D, food nutrition and dieting, nuclear medical technology, ಇಂಥ ಕೋರ್ಸ್ಗಳೆಲ್ಲವೂ ಕೂಡ ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸಸ್ಸಲ್ಲಿ ಬರುತ್ತೆ. ಇನ್ನು ನರ್ಸಿಂಗ್, BPT, BPO ಇದು ಕೂಡ ಸಪ್ರೇಟ್ ಕೋರ್ಸ್ಗಳು. BSc nursing ಇರ್ಬೋದು, ಡಿಪ್ಲೊಮಾ ಇನ್ GNM ಇರ್ಬೋದು. BPT ಅಂದರೆ ಫಿಸಿಯೋಥೆರಪಿ, BPO ಅಂದರೆ Bachelor of Prosthetics and Orthotics. ಈ ಕೋರ್ಸ್ಗಳು ಕೂಡ ಗೌರ್ಮೆಂಟ್ ಕೋಟಾದ ಸೀಟುಗಳು ಸಿಗುತ್ತೆ. ನಾನು ಆವಾಗಲೇ ಹೇಳಿದಾಗೆ ಇದಕ್ಕೆ ಸಪ್ರೇಟ್ ಅಪ್ಲೈ ಮಾಡಬೇಕು. ಅಂದರೆ ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸಿಗೆ ಅಪ್ಲೈ ಮಾಡಿದ್ದು ಇದಕ್ಕೆ ಆಗಲ್ಲ. ನರ್ಸಿಂಗ್, BPT, ನಿಮಗೆ ಯಾವ ಕೋರ್ಸ್ ಕಲಿಬೇಕು ಅಂತ ಆಸಕ್ತಿ ಇದೆಯೋ ಆ ಕೋರ್ಸಿಗೆ ಸಪ್ರೇಟ್ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ಇನ್ನು ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಬೋದು. ಆ್ಯಕ್ಚುಲಿ ಪ್ಯಾರಾಮೆಡಿಕಲ್ ಕೋರ್ಸ್ ಡಿಪ್ಲೊಮಾ ಮಾಡಲಿಕ್ಕೆ ಎಲಿಜಿಬಿಲಿಟಿ ಏನು ಅಂತ ಹೇಳಿದರೆ SLC pass ಆದರೆ ಸಾಕಾಗುತ್ತೆ. PUCಯಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಮೂರು ಸ್ಟ್ರೀಮಲ್ಲಿ ಪಾಸಾದವರು ಕೂಡ ಈ ಡಿಪ್ಲೊಮಾ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಬೋದು. PUC ಆದವರಿಗೆ 2 ವರ್ಷ ಇರುತ್ತೆ ಇದು ಕೋರ್ಸು. SLC ಕಲ್ತವರಿಗೆ 3 ವರ್ಷ ಕಲಿಬೇಕಾಗುತ್ತೆ. ಇದರಲ್ಲಿ dialysis technology, health inspector, medical imaging technology, medical laboratory technology, medical records technology ಅಂತ ಇದೆ, MRT. ಇದು ಕಲಿಬೇಕು ಅಂತಾದರೆ PUC ಯಾವುದೇ ಸ್ಟ್ರೀಮಲ್ಲಿ ಪಾಸ್ ಆಗಿರಬೇಕು. SLC ಅವರಿಗೆ ಕಲೀಲಿಕ್ಕೆ ಆಗಲ್ಲ. Operation theatre technology, ophthalmic technique, ಇದಕ್ಕೆ PUC science ಕಲ್ತಿರಬೇಕು. ಡೆಂಟಲ್ ಹೈಜಿನ್ ಮತ್ತು ಡೆಂಟಲ್ ಮೆಕ್ಯಾನಿಕ್ಸ್ ಕೋರ್ಸ್ ಕಲಿಬೇಕಿದ್ರೂ ಕೂಡ PUCಯಲ್ಲಿ ಸೈನ್ಸ್ ಪಾಸ್ ಆಗಿರಬೇಕು. ಇನ್ನು ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಕಲಿಬೋದು. ಸೈನ್ಸ್ ಕಲ್ತವರು, ಆರ್ಟ್ಸ್ ಕಲ್ತವರು, ಕಾಮರ್ಸ್ ಕಲ್ತವರು ಕಲೀಲಿಕ್ಕೆ ಆಗುತ್ತೆ. ಇಲ್ಲಿ ಡಿಪ್ಲೊಮಾ ಕೋರ್ಸ್ಗಳಿದ್ದಾವೆ ಬೇಕಾದಷ್ಟು. ಹೆಚ್ಚಿನ ಕರ್ನಾಟಕ ರಾಜ್ಯದ ಹೆಚ್ಚಿನ ಎಲ್ಲ ಜಿಲ್ಲೆಗಳಲ್ಲಿ government tool room and training centre ಅಂತ ಇರುತ್ತೆ. ಅಲ್ಲಿ SLC ಆದವರು ಮತ್ತು PUC ಯಾವುದೇ ಸ್ಟ್ರೀಮಲ್ಲಿ ಪಾಸ್ ಆದವರು ಶಾರ್ಟ್ ಟರ್ಮ್ ಕೋರ್ಸಸ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸಸ್ ಮತ್ತು ಡಿಪ್ಲೊಮಾ ಕೋರ್ಸ್ಗಳನ್ನು ಮಾಡ್ಬೋದು. ಪ್ಲಾಸ್ಟಿಕ್ ಟೆಕ್ನಾಲಜಿ, ಯಾರಿಗೆ ಪ್ಲಾಸ್ಟಿಕ್ ಟೆಕ್ನಾಲಜಿಯಲ್ಲಿ ಬದುಕನ್ನು ಕಟ್ಕೊಳ್ಬೇಕು ಅಥವಾ ಸಾಧನೆ ಮಾಡಬೇಕು ಎಂಬ ಕರಿಯರ್ ಪ್ಲ್ಯಾನಿಂಗ್ ಇರುತ್ತೋ ಅವರು ಪ್ಲಾಸ್ಟಿಕ್ ಟೆಕ್ನಾಲಜಿಯಲ್ಲಿ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಬೋದು. ಕರ್ನಾಟಕದ ಮೈಸೂರು ಹೆಬ್ಬಾಳದಲ್ಲಿರುವ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ CIPET Mysuru ಅಂತ ಇದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು CIPET Mysuru ಅಂತ, ಅಲ್ಲಿರುವ ಕೋರ್ಸ್ಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೋದು. ಇನ್ನು ಲೆದರ್ ಆ್ಯಂಡ್ ಫುಟ್ವೇರ್ ಟೆಕ್ನಾಲಜಿ, ಇಲ್ಲೂ ಕೂಡ PUC ಆದವರು ಕಲೀಲಿಕ್ಕೆ ಆಗುವಂಥ ಡಿಪ್ಲೊಮಾ ಕೋರ್ಸ್ಗಳಿದ್ದಾವೆ. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಮೂವರು ಕಲಿಬೋದು. ಕಿಲ್ಟ್ ಅಂತ ಟೈಪ್ ಮಾಡಿ ಗೂಗಲ್ಗೆ ಹೋಗಿ, Karnataka Institute of Leather Technology ಅಂತ ಒಂದೇ ಇನ್ಸ್ಟಿಟ್ಯೂಷನ್ ಇರೋದು ಸರ್ಕಾರದ್ದು, ಬೆಂಗಳೂರಲ್ಲಿದೆ. ಅಲ್ಲಿ ಮಾಹಿತಿಯನ್ನು ಪಡ್ಕೋಬೋದು. ಇಂಟೀರಿಯರ್ ಡಿಸೈನಿಂಗ್ ಮಾಡ್ಬೋದು. PUCಯ ಯಾವುದೇ ಸ್ಟ್ರೀಮಲ್ಲಿ ಪಾಸಾದವರು ಕೂಡ ಇಲ್ಲಿ BSc interior designing ಮಾಡ್ಬೋದು. ಫ್ಯಾಷನ್ ಟೆಕ್ನಾಲಜಿ, ಇದು ಕೂಡ ಡಿಪ್ಲೊಮಾನೂ ಇದೆ, ಡಿಗ್ರಿನೂ ಇದೆ. SLC ಮಾಡಿದವರು ಡಿಪ್ಲೊಮಾ ಮಾಡ್ಬೋದು. PUC ಯಾವುದೇ ಸ್ಟ್ರೀಮಲ್ಲಿ ಪಾಸಾದವರು fashion technology, BSc fashion designing ಮಾಡ್ಬೋದು. ಆರ್ಟ್ಸ್ ಕಲ್ತವರು, ಕಾಮರ್ಸ್ ಕಲ್ತವರು, ಸೈನ್ಸ್ ಕಲ್ತವರು. ಹೋಟೆಲ್ ಆ್ಯಂಡ್ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್, ಈ ಕೋರ್ಸನ್ನು ಕೂಡ SLC, PUC diploma SLC ಕಲ್ತವರು, PUC ಯಾವುದೇ ಸ್ಟ್ರೀಮಲ್ಲಿ ಪಾಸಾದವರು ಡಿಗ್ರಿ ಮಾಡ್ಬೋದು. ಫೈರ್ ಆ್ಯಂಡ್ ಸೇಫ್ಟಿ, ಇಲ್ಲೂ ಕೂಡ ಡಿಪ್ಲೊಮಾ ಮತ್ತು ಡಿಗ್ರಿ ಕೋರ್ಸ್ಗಳಿದ್ದಾವೆ. ಯಾವುದೇ ಸ್ಟ್ರೀಮಲ್ಲಿ PUC ಪಾಸಾಗಿರುವವರು ಫೈರ್ ಆ್ಯಂಡ್ ಸೇಫ್ಟಿ ಟೆಕ್ನಾಲಜಿ ಕಲಿಬೋದು. SLC ಪಾಸಾದವರು ಡಿಪ್ಲೊಮಾ ಮಾಡ್ಬೋದು. ಸುಮ್ಮನೆ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದ ಹೆಚ್ಚಿನ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಇರುತ್ತೆ. ಸರ್ಕಾರಿ ಪಾಲಿಟೆಕ್ನಿಕ್ಕಲ್ಲಿ CCTK ಅಂತ ಒಂದು ಸಪ್ರೇಟ್ ವಿಂಗ್ ಇದೆ, Centre for Continuing Technical Education Karnataka ಅಂತ. ಅಲ್ಲಿ ಬೇಕಾದಷ್ಟು ಟೆಕ್ನಿಕಲ್ ಕೋರ್ಸಸ್ ಇದೆ, ನಾನ್ ಟೆಕ್ನಿಕಲ್ ಕೋರ್ಸಸ್ ಇದೆ, ಎಲ್ಲ short term courses, computer courses ಇದೆ, ಹೆಣ್ಮಕ್ಳಿಗೆ ಸಪ್ರೇಟ್ ಕೋರ್ಸಸ್ ಇದೆ. ಇದು ಇಡೀ ದಿನ ಕೂತು ಕಲಿಯುವಂಥ ಕೋರ್ಸಸ್ ಅಲ್ಲ, ಪಾರ್ಟ್ ಟೈಮಲ್ಲಿ ಕಲಿಯುವಂಥ ಕೋರ್ಸಸ್. ನೀವು ಯಾವುದೇ PUC ಆದಮೇಲೆ ಯಾವುದೇ ಡಿಗ್ರಿಯನ್ನು ಕಲೀತಾ ಕೂಡ CCTEKಯಲ್ಲಿ ಈ ಕೋರ್ಸ್ಗಳನ್ನು ಕಲಿಬೋದು. ಕಂಪ್ಯೂಟರ್ ಮತ್ತು ಅದರ್ ಕೋರ್ಸಸ್, ಕಂಪ್ಯೂಟರ್ ಮತ್ತು ಸಾಫ್ಟ್ವೇರ್ ರಿಲೇಟೆಡ್ ಕೋರ್ಸಸ್ ಬೇಕಾದಷ್ಟಿದ್ದಾವೆ. ಡಾಟಾ ಎಂಟ್ರಿ ಆಗಿರ್ಬೋದು, ಅಥವಾ DTP ಆಗಿರ್ಬೋದು, ಫೋಟೋಶಾಪ್ ಆಗಿರ್ಬೋದು, ಕೋರಲ್ ಡ್ರಾ ಆಗಿರ್ಬೋದು, ಅಥವಾ ಟ್ಯಾಲಿ ಕಲಿಯೋದಾಗಿರ್ಬೋದು, ಅಥವಾ C, C++, Java, Oracle ಇಂಥ ಬೇಕಾದಷ್ಟು ಕೋರ್ಸ್ಗಳು, ಕಂಪ್ಯೂಟರ್ ಕೋರ್ಸ್ಗಳಿದ್ದಾವೆ. ಅದನ್ನು ಕಲಿತು ಬದುಕನ್ನು ಕಟ್ಕೋಬೋದು. ಇದಲ್ಲದೆ BScಯಲ್ಲಿ ಬಯೋಕೆಮಿಸ್ಟ್ರಿ ಮಾಡ್ಬೋದು, ಇವೆಲ್ಲವೂ ಕೂಡ PUCಯ ನಂತರ ನೀವು BSc ಮಾಡಬೇಕಿದ್ರೆ BScಯ ನಂತರ ಮುಂದೇನು ಮಾಡ್ತೀರಿ, ಯಾವ ಫೀಲ್ಡ್ಗೆ ಹೋಗ್ತೀರಿ ಮತ್ತು ಮುಂದಿನ ಕಲಿಕೆ ಯಾವ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಆಗಿರುತ್ತೆ ಎಂಬುದನ್ನು ಪ್ಲ್ಯಾನ್ ಮಾಡಿಕೊಂಡೇ BScಯಲ್ಲಿ ಸಬ್ಜೆಕ್ಟನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು. ನೀವು ಮಾಸ್ಟರ್ಸ್ ಮಾಡಬೇಕಿದ್ರೆ ಬಯೋಕೆಮಿಸ್ಟ್ರಿ ಇರುತ್ತೆ, ಮೈಕ್ರೋಬಯಾಲಜಿ ಇರುತ್ತೆ, ಕೆಮಿಸ್ಟ್ರಿ ಇರುತ್ತೆ, ಬೊಟಾನಿ ಇರುತ್ತೆ, ಬಯೋಟೆಕ್ನಾಲಜಿ ಇದೆ, ಎಲೆಕ್ಟ್ರಾನಿಕ್ಸ್ ಇದೆ, ಕಂಪ್ಯೂಟರ್ ಸೈನ್ಸ್ ಇದೆ, ಎನ್ವಿರಾನ್ಮೆಂಟಲ್ ಸೈನ್ಸ್ ಇದೆ, ಜೆನೆಟಿಕ್ಸ್ ಇದೆ, ಎಲೆಕ್ಟ್ರಾನಿಕ್ ಸೈನ್ಸ್ ಇದೆ, ಎನ್ವಿರಾನ್ಮೆಂಟಲ್ ಸೈನ್ಸ್ ಇದೆ. ಇವೆಲ್ಲವೂ ಕೂಡ PUC degree ಆದಮೇಲೆ ಮಾಸ್ಟರ್ಸ್ ಮಾಡಲಿಕ್ಕೆ ಆಗುವಂಥ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಗಳು. ಸೊ ನೀವು ಯಾವ ಸಬ್ಜೆಕ್ಟಲ್ಲಿ PG ಮಾಡಬೇಕು ಅಂತ ಇದ್ದೀರೋ ಅದಕ್ಕೆ ರಿಲೇಟೆಡ್ ಸಬ್ಜೆಕ್ಟನ್ನು ನೀವು ಡಿಗ್ರಿಯಲ್ಲಿ ಆಯ್ಕೆ ಮಾಡ್ಕೋಬೇಕು. ಮೊಲೆಕ್ಯುಲರ್ ಬಯಾಲಜಿ ಇದೆ, ಸ್ಟ್ಯಾಟಿಸ್ಟಿಕ್ಸ್ ಇದೆ, physical, chemical, earth science ಇದೆ, ಕೆಮಿಸ್ಟ್ರಿ ಆ್ಯಂಡ್ ಅಲೈಡ್ ಫೀಲ್ಡ್ಸ್ ಇದೆ, ಫಿಸಿಕ್ಸ್ ಆ್ಯಂಡ್ ಅಲೈಡ್ ಫೀಲ್ಡ್ಸ್ ಇದೆ, ಜಿಯೋಗ್ರಾಫರ್ ಇದೆ, ಜೆನೆಟಿಕ್ ಸೈಂಟಿಸ್ಟ್ ಅಂತ ಈಗ ಬೇಕಾದಷ್ಟು ಕೋರ್ಸ್ಗಳಿದ್ದಾವೆ. ಇವೆಲ್ಲವನ್ನು ತಿಳ್ಕೊಳ್ಳಿಕ್ಕೆ ತುಂಬ ಸುಲಭ. ನಾನು ಮೊದಲ ವಿಡಿಯೋದಲ್ಲಿ ಹೇಳಿದ್ದೆ, ಗೂಗಲ್ಗೆ ಹೋಗಿ ಅಥವಾ ಯೂಟ್ಯೂಬ್ಗೆ ಹೋಗಿ "after PUC what next" ಅಂತ ಟೈಪ್ ಮಾಡಿ ಸರ್ಚ್ ಬಟನಿಗೆ ಕ್ಲಿಕ್ ಮಾಡಿದರೆ ಬೇಕಾದಷ್ಟು ವೆಬ್ಸೈಟ್ಗಳು, ಚಾರ್ಟ್ಗಳು ಮತ್ತು ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ವೀಡಿಯೋಗಳು ಕೂಡ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಅವೆಲ್ಲವನ್ನು ನೋಡಿಕೊಂಡು ಪಕ್ಕಾ ಕರಿಯರ್ ಪ್ಲ್ಯಾನಿಂಗ್ ಮಾಡಿಕೊಂಡು ಕೋರ್ಸ್ ಮತ್ತು ಕಾಲೇಜ್ ಸೆಲೆಕ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.